ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಬೆಳಗ್ಗೆ ಭಾರತ ತಂಡದಲ್ಲಿ ಆಯಿತು ದೊಡ್ಡ ಬದಲಾವಣೆ. ಇದೇ ತಂಡ ಪಕ್ಕ ಅಂತ ಹೇಳ್ಬೋದು. ಅಂದರೆ ಪ್ಲೇಯಿಂಗ್ ಎಲೆವನಲ್ಲಿ ಬದಲಾವಣೆ ಆಗುತ್ತಂತ ನನ್ನ ಕೇಳಿದರೆ, playing eleven same playing eleven ಆಡಿಸುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಯಾಕಂದರೆ ಅದು ವಿನ್ನಿಂಗ್ ಕಾಂಬಿನೇಷನ್ ಐದಕ್ಕೆ ಐದು ಪಂದ್ಯ ಗೆದ್ದು ಬರ್ತಾ ಇರುವ ಟೀಮ್ ಅಂತ ಹೇಳ್ಬೋದು. ಬಟ್ ಕಳೆದ ಬಾರಿ ಆಸ್ಟ್ರೇಲಿಯಾ ವಿರುದ್ಧ ನಾವು ಸೆಮಿಫೈನಲ್ ಒನ್ ಪಂದ್ಯದಲ್ಲಿ ಗೆದ್ವಿ. ಹೀಗಾಗಿ ಇಂದು ಭಾರತ ವರ್ಸಸ್ ನ್ಯೂಜಿಲೆಂಡ್ ನಡುವೆ ಫೈನಲ್ ಪಂದ್ಯ ನಡೀತದೆ. ಅಂದರೆ Champions Trophy two thousand twenty five win ಆಗಬೇಕಂದ್ರೆ ಈ ಒಂದು ಪ್ಲೇಯಿಂಗ್ ಎಲೆವನ್ನ ನಮ್ಮ team india ಇಳಿಸಲೇಬೇಕು. ನಮ್ಮ team India playing eleven final ಪಂದ್ಯಕ್ಕೆ ಯಾವ ಥರ ಇರಬೇಕಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. team india playing eleven ಯಾವ ಥರ ಇರಬೇಕು ಇಂದಿನ ಪಂದ್ಯಕ್ಕೆ ಅಂತ ಹೇಳೋದಾದರೆ ನೋಡ್ಬೋದು. ಎಂದಿನಂತೆ ರೋಹಿತ್ ಶರ್ಮಾ ಅವರು ಕ್ಯಾಪ್ಟನ್ ಆದರೆ ಅವ್ರ ಜೊತೆ ಇನ್ನಿಂಗ್ಸ್ ಆರಂಭಿಸೋರು ಶುಭ್ಮನ್ ಗಿಲ್. ನಂಬರ್ ತ್ರೀಯಲ್ಲಿ ವಿರಾಟ್ ಕೊಹ್ಲಿ ಆಡಿದರೆ number four Shreyas Iyer, number five K L Rahul, number six Hardik Pandya, number seven Axar Patel, number eight Jadeja, number nine ಎಂದಿನಂತೆ ಚೈನಾ ಮ್ಯಾನ್ ಕುಲ್ದೀಪ್ ಯಾದವ್ ಅವರು ನಮ್ಮ ತಂಡದ ಸ್ಪಿನ್ ಅಸ್ತ್ರ. ಅದೇ ಥರ ಮೊಹಮ್ಮದ್ ಶಮಿ ಕೂಡ ನಮ್ಮ ತಂಡದ ಬೌಲಿಂಗ್ ಅಸ್ತ್ರ ಅಂತ ಹೇಳ್ಬೋದು. ಇನ್ನು ವರುಣ್ ಚಕ್ರವರ್ತಿ ಮಿಸ್ಟ್ರಿ ಸ್ಪಿನ್ನರ್ ಕೂಡ ನಮ್ಮ ತಂಡದಲ್ಲಿ ಇರ್ತಾರೆ. ಅಂದರೆ ವಿರಾಟ್ ಕೊಹ್ಲಿ ಅವರಿಗೆ ಪ್ರಾಕ್ಟೀಸ್ ಮಾಡುವಾಗ ಸ್ವಲ್ಪ ನೀ ಇಂಜುರಿ ಆಗಿದೆ ಅಂತ ಅಪ್ಡೇಟ್ ಬಂದಿತ್ತು. ಇದಕ್ಕೆಲ್ಲ ಕ್ಲೋಸ್ ಆಗಿ ಇದಕ್ಕೆ ಅವರು ನ್ಯೂಜಿಲೆಂಡ್ ವಿರುದ್ಧ ಪಂದ್ಯಕ್ಕೆ ಕೂಡ ಇಲ್ಲಿ ಲಭ್ಯ ಇದ್ದಾರೆ ಅಂತ ಹೇಳಿ ಮಾಹಿತಿ ಬರ್ತದೆ. ಇದು ಏನಪ್ಪ ಅಂದರೆ ನಮ್ಮ team India playing eleven final ಪಂದ್ಯಕ್ಕೆ ಇಂದು ಆಡ್ತಾಯಿದೆ. Thank you.